Audio Jungle.
ನಮಸ್ಕಾರ, ವಶಿಷ್ಠ ಕ್ರಾಂತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಹುಕ್ಕೇರಿ ತಾಲೂಕಿನ ಅಮ್ಮನಿ ಗ್ರಾಮದಲ್ಲಿರುವ ವಿಜಯಲಕ್ಷ್ಮಿ ಬಾರ್ ಅಂಡ್ ರೆಸ್ಟೋರೆಂಟ್ ಮಹಿಳೆಯರಿಂದ ಬಾರ್ ಬಂದ್. ಮಹಿಳಾ ದಿನಾಚರಣೆ ಅಂಗವಾಗಿ ಪ್ರಾರಂಭವಾದ ಹೋರಾಟ ಪ್ರತಿಭಟನೆ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳು ತಹಶೀಲ್ದಾರ್ ಮೇಡಂ ಹುಕ್ಕೇರಿಯವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಯಾವುದೇ ಸಂಧಾನದ ಮಾತುಕತೆ ನಡೆಯದೇ ಇದ್ದುದರಿಂದ ಮಹಿಳೆಯರು ರೊಚ್ಚಿಗೆದ್ದು ನೂರಾರು ಕುಟುಂಬಗಳ ಜೀವ ಇದೆ, ಬಾರ್ ಪ್ರಾರಂಭ ಮಾಡಿದರೆ ನಾವು ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ ಹಿನ್ನೆಲೆಯಲ್ಲಿ ಬಾರ್ ಪ್ರಾರಂಭ ಮಾಡಲು ಫೋರ್ಜರಿ ನಕಲಿ ಸಹಿ ಮಾಡಿಕೊಂಡು ಬಂದ ವರದಿ ಹೋರಾಟಗಾರರ ಕೈ ಸೇರಿದೆ. ಇದಕ್ಕೆ ಅಧಿಕಾರಿಗಳಿಂದ ಸ್ಪಷ್ಟವಾದ ಉತ್ತರವಿಲ್ಲ. ನಕಲಿ ಸಹಿ ಮಾಡಿದವರ ಮೇಲೆ ಎಫ್ಐಆರ್ ದಾಖಲಿಸುತ್ತೇವೆ. ನಮ್ಮ ಊರಿನವರು ಯಾರೂ ಸಹಿ ಮಾಡಿಲ್ಲ, ಇದು ಫೋರ್ಜರಿ ಸಹಿ ಇದೆ, ಇದರ ತನಿಖೆಗೊಳ್ಳುವವರೆಗೆ ನಾವು ಬಿಡುವುದಿಲ್ಲ ಎಂದು ಶಂಕರಹಾಲಪ್ಪ ಹೆಗಡೆ, ಕುರಿ ಸಂಗೋಪನಾ ಏಳು ಜಿಲ್ಲಾ ಅಧ್ಯಕ್ಷರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೊಚ್ಚಿಗೆದ್ದ ನೊಂದ ಕುಟುಂಬದ ಕೆಲವೊಂದು ಜನ ಮಾತನಾಡಿ, ಇದು ಫೋರ್ಜರಿ ಸಹಿ ತನಿಖೆಯಾಗಬೇಕು, ನಮ್ಮ ಗ್ರಾಮದಲ್ಲಿಯ ಬಾರ್ ತೆರವುಗೊಳಿಸಬೇಕು, ನಕಲಿ ದಾಖಲಾತಿ ಸೃಷ್ಟಿಸಿ ನಮಗೆ ಮೋಸ ಮಾಡಿದವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು, ಜೀವ ಹೋಗಲಿ ಬಾರ್ ಬಂದ್ ಆಗಲಿ, ನಾವು ಎಲ್ಲದಕ್ಕೂ ಸಿದ್ಧ. ನಮ್ಮ ನೂರಾರು ಕುಟುಂಬಗಳು ಬಾರದಿಂದ ಬೀದಿಗೆ ಬಂದಿದ್ದು ಯಾವ ಕಾರಣಕ್ಕೂ ಬಾರ್ ಪ್ರಾರಂಭಿಸಬಾರದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ಇದು ಒಂದು ಪ್ರತಿಭಟನೆ ಮುಂದುವರೆದು ನಮಗೆ ನ್ಯಾಯ ಬೇಕು. ಯಾವುದೇ ಒಂದು ಹೋರಾಟವನ್ನು ನಾವು ಹಿಂದಕ್ಕೆ ತೆಗೆದುಕೊಳ್ಳುವುದಿಲ್ಲ. ಜೀವ ಹೋಗಲಿ, ಬಾರ್ ಬಂದ್ ಆಗಲಿ, ನಾವೆಲ್ಲರೂ ಸುಮಾರು ತಿಂಗಳಾದರೂ ಕೂಡ ನಾವು ಇಲ್ಲಿ ಹೋರಾಟವನ್ನು ಮಾಡ್ತೇವೆ, ಬಾರ್ ಬಂದ್ ಮಾಡ್ತೇವೆ ಅಂತಕ್ಕಂಥ ಒಂದು ಪ್ರತಿಭಟನಾಕಾರರ ಒಂದು ಆಗ್ರಹ ಮುಗಿಲು ಮುಟ್ಟತಕ್ಕಂತಹ ಒಂದು ಸಂದರ್ಭ ಇಲ್ಲಿ ಕಂಡು ಬಂದಿದೆ. ವರದಿ ವಿನಾಯಕ್ ಚೌಕ.
ನಾ ಸಹಿ ಮಾಡಿಲ್ರಿ.
ನ್ಯಾಯಾಧೀಶರು ಬಂದ ನ್ಯಾಯಾಧೀಶರು ಬಂದ್ ಏನ್ ಮಾಡಿದಾರು, ಆ ಶಂಕೇಶ್ವರದಾಗ ಬಂದ ಅಲ್ಲೇ ಕೂತ್ ಶಂಕೇಶ್ವರದಾಗ ಸಹಿ ಮಾಡ್ಸ್ಕೊಂಡ್ ಹೋಗಿದಾರ ಇಬ್ಬರು ಮಂದಿ. ಅದು ನಮ್ಮ ನಮ್ಮ ಗ್ರಾಮದವ್ರು ಯಾರು ಸಹಿ
ಏನು ಗೊತ್ತಿಲ್ರಿ, ಯಾವ ಯಾವ ಮಾಡಿದಾರ ಸಹಿ, ಅವ್ನ ಮೇಲೆ ಕೇಸ್ ಮಾಡಂದ್ರ ಕಂಪ್ಲೇಂಟ್ ಮಾಡಿ ಕೇಸ್
ಸಹಿ ಐತಿ ಕೇಳ್ಬೇಕಾರ ಇಲ್ಲಿ.
ನಡೀಜಪ್ಪ.
ಐದ್ ಸಾವಿರ ರೂಪಾಯಿ ಕೊಡ್ತಾನೆ ಕಾಯಿಪಲ್ಲೆ ವ್ಯಾಪಾರ ಮಾಡ್ಕೊಂಡ
ಇಲ್ಲಿ ಬಂದ ನ್ಯಾಯ ಮಾಡಾಕ.
ಚಾಲು ಆಗ್ಬಿಡಂಗಿಲ್ಲ ಅಂದ್ರೆ ಅದು ಕಾನೂನು ನೀವು ಕೈ
ಮೇಡಮ್ ನಿಲ್ರಿ ಸರ್, ಒಂದ್ ಮಿನಿಟ್ ರಿಕ್ವೆಸ್ಟ್. ಸ್ಥಳ ಪರಿಶೀಲನೆ ಮಾಡಕ್ ಬಂದಾಗ ಇವರೆಲ್ಲ ಸಹಿ ಮಾಡಿದವ್ರು ಇದ್ರ ನಿಲ್ರಿ. ಸ್ಥಳ ಪರಿಶೀಲನೆ ಮಾಡಕ್ ಯಾರು
ಅವ್ರು ಇವ್ರು ಬಂದ್ರೆ ಯಾರೋ ಜಡ್ಜ್ ಇದ್ರಲ್ಲಿ.
ಹಾ, ಯಾರು ಜಡ್ಜ್ ಬಂದಿರ್ರಿ?
ಅದು ಐತ್ರಲ್ಲ ಅದ್ರಾಗ.
ಇಲ್ಲ ಅಂದ್ರೆ ಯಾಕೆ ಅಂದ್ರೆ ಸ್ಥಳ ಪರಿಶೀಲನೆ ಮಾಡಕ್ ಯಾರು ಸಿಗ್ನೇಚರ್ ಮಾಡಿದಾರಲ್ಲ ಅವ್ರ ಸಮೋರ್ ಇರಬೇಕಾಗ್ತೈತಿ ಇಲ್ಲಿ ಸ್ಥಳ.
ಅವರ ಲೆಟರ್ ಮಾಡಿ ನೀ ಬಾಪ ಅಂತ ಅವ್ರು ನಮ್ಗೆ ಕರ್ದಾರ. ಇಲ್ಲಿ ನೀವೇನು ಹಿಂಗೆ ಹೆಂಗೆ ಕುಡಿದಿರಲ್ಲ, ಕೂಡಿದಾಗ ಯಾರೋ ಕೋರ್ಟಿಗೆ ಹೋಗಿದ. ಕೋರ್ಟ್ಗೆ ಹೋದ್ಮೇಲೆ ಏನಾಗೈತೆ ಗೊತ್ತಂದ್ರೆ, ಕೋರ್ಟ್ನಾಗ ಜಡ್ಜ್ ಇದ್ದವ ನಾವು.
ನಾ ಹಿಂಗೆ ಚೆಕ್ ಮಾಡಕ್ ಬರೋದಿಲ್ಲ, ಟೀಮ್ ಮಾಡ್ರಿ ಅವ್ರು ಯಾರು ಪಿ ಡಿ ಒ ನಾವು ಅವ್ರು ನ್ಯಾಯಾಧೀಶರು ನಮಗೆ ಊಟ ಲೆಟರ್ ಕೊಟ್ಟಿದ್ದಾರೆ, ನಾವು ಅವ್ರನ್ನ ಕರ್ಸಿಲ್ಲ.
ಅದಲ್ಲ.
ಅವರ ಬಂದು ನೀವು ಪಾಪ ನಾವು ಬರಾತೇವೆ ಅಂತ ನಮಗೆ ಇಲ್ಲೇ ಬಂದು
ಎಲ್ಲಿ ಮಾಡಿ ಸರ್ ಅವ್ರು? ಎಲ್ಲಿ ಮಾಡಿ? ಈಗ ನಮ್ಮ ಊರವ್ರು ಸಹಿ ಮಾಡಿದಾರೆ ಯಾರು?
ಹಂಗಿರ್ಬೋದು ಪಂಚನಾಮ ಮಾಡಿದ್ರೆ
ಅಮ್ಮ, ಅಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ. ನಾವ್ ಯಾರ ಪೊಲೀಸರು ಬಂದ್ರ ನಿಮ್ ಊರವ್ರನ್ನ ಕರಿತೀವಿ. ಜಡ್ಜ್ ಸಾಹೇಬ್ರು ಬಂದ್ರ ಏನ್ ಮಾಡ್ತಾರ ಗೊತ್ತಾ? ಡಿಪಾರ್ಟ್ಮೆಂಟ್ ಅವ್ರನ್ನ ಕರೀತಾರ, ಯಾರು ನೌಕರಸ್ಥರು ಕರೀತಾರ. ಇಲ್ಲಿ ಅದಾರ್ಲ ಇಟ್ ಮಂದಿ ನೌಕರಸ್ಥರು ಕರ್ದಾರಮ್ಮ. ಪಿ ಡಿ ಒನ್ ಕರ್ದಾರ,
ಯಾರನ್ನ ಕರ್ದಾರ?
ಪಿ ಡಿ ಒನ್ ಕರ್ದಾರ್ರಿ. ಆಮೇಲೆ ಪಿ ಡಬ್ಲ್ಯೂ ಡಿ ಅವ್ರು
ಪಿ ಡಬ್ಲ್ಯೂ ಅದಾರ, ಇಬ್ಬರು ಸಬ್ ಇನ್ಸ್ಪೆಕ್ಟರ್ ಅದಾರ, ಇಬ್ಬರು ಪಂಚ್ ಅದಾರ, ಅವರು ಅದಾರ.
ಇಬ್ಬರು ಸಬ್
ಪಂಚ್ ಪಂತ್ರ ಯಾರು?
ಅವ್ರು ಪಂಚ್ ಅವ್ರು.
ಅದನ್ನ ನಾವ್ ಹೇಳಕ್ ಬರಲ್ಲಮ್ಮ. ಜಡ್ಜ್ ಯಾರನ್ನ ಕರ್ಕೋಬಹುದು, ಜಡ್ಜ್ ಯಾರನ್ನಾರ ಕರ್ಕೋಬಹುದು.
ಪಿ ಡಬ್ಲ್ಯೂ ಡಿ ಅವ್ರು ಯಾರು?
ಏ, ಅದಾರ.
ಅದು ಪಿ ಡಬ್ಲ್ಯೂ
ಕಾಮತ್ ಅಂತ ಅದಾರ ಅವ್ರು.
ಹಾ,
ಏನಾಕೈತ್ರಿ ಈಗ ಜಡ್ಜ್ ಸಾಹೇಬ್ರು ಯಾರಿಗೆ ಬಾತಾರ ಅವ್ರು ಕರೀತಾರ. ನಾವ್ ಇವ್ರನ್ನ ಕರ್ಕೊಂಡ್ ಬಂದಾರ
ಒಳ್ಳೆ ಕರೆಕ್ಟ್ ಐತಲ್ಪ ಅಂತ ಒಂದು ಲೆಟರ್ ಕೇಳಿದ್ವಿ ನಾವು, ಅದನ್ನ ಅವ್ನು ಕೊಟ್ಟದಾನ ಇಲ್ಲಿ ಇಷ್ಟು ಮ್ಯಾಪ್ ಕೊಟ್ಟದಾನ.
ಹೆಂಗಿತ್ತ ಮೈಲ್ ಸಣ್ಣವ್ರ ನಾವು, ಅದಕ್ಕೆ ತಕ್ಕವ್ರ ಜಡ್ಜ್ ಸಾಹೇಬ್ರ ಲೆವೆಲ್ ನೋಡ್ರಿ. ಅಮ್ಮ, ನೀವು ಬ್ಯಾಡ ಅಂತ ಹೇಳಿ ಆದೇಶ ಮಾಡಿ ತಂದು ಕೊಟ್ರಂದ್ರ ಅದ್ರ ಪ್ರಕಾರ ಡ್ಯೂಟಿ ಮಾಡೋರ, ಬೇಕಂತ ಹೇಳಿ ಆದೇಶ ಆಗಿ ಬತ್ತಂದ್ರ ಅದ್ರ ಪ್ರಕಾರ ಡ್ಯೂಟಿ ಮಾಡೋರ.
ನಮ್ ಸಾಹೇಬ್ರ ಮಳವಂಕಿ ಸಾಹೇಬ್ರ ನಮಗ ಮಣ್ಣಿ ಏನೇನ್ ಮಾತಾಡ್ರು, ನಿಮ್ ಗಂಡ್ರ ನಿಮ್ ಕೈ
ನೋಡ್ರಿ, ಹೇಳೋದ್ ನೋಡ್ರಿ ಹೆಂಗಿರ್ತೈತೆ ಗೊತ್ತೇನ್ರಿ? ಅಲ್ಲ, ನಾವೇನ್ ಹೇಳುದು, ಯಾಕೆ ಹೇಳುದು ಕೇಳ್ತೀನಿ.
ಹೇಳಿ ಸರ್ ನೀವು.
ಅವ್ರು ನೀವು ಇವ್ನ ಅಂಗಡಿ ನೀವು ಕುಡಿಯಾಕ ಬರಲ್ಲ, ಸಣ್ಣ ಕಿತ್ಕೊಂಡು ಹೋಗ್ಕನವ.
ಅದೇ ರೀ.
ನಾ ಹೇಳೋಣಮ್ಮ.
ದೇವ್ರ ಗುಡಿಗೆ ಎದಕ್ ಹೋಗ್ತಾರ್ರಿ ಅಲ್ಲಿ? ಇಲ್ಲಿ ಹೈದಾಗ ಹೋಗೋದು ಇಲ್ಲಿ ಬರೀ ಇಲ್ಲೇ ಬರೋದಾಗೈತೆ.
ಈಗ ನೋಡ್ರಮ್ಮ, ಈಗ ಒಂದ್ ಐವತ್ತು ಸೇಲ್ ಹಾಕತೈತಿ, ನಾಳೆ ಒಂದ್ ಹತ್ತು ಸಾವಿರ ಆಗತ್ತೆ. ಅವ್ನು ಇಟ್ಕೊಂಡಿರ್ತಾನೆ, ಮಂದಿ ದುಡಿತಿರ್ತಾರೆ, ಅವ್ನ್ ಕಿತ್ಕೊಂಡು ಓಡಿ ಹೋಗ್ತಾನೆ.
ತಗೊಂಡ್ ಹೋಗ್ತಾನ.
ಹಾ, ಅದು ಅಷ್ಟೇ ಹೇಳೋದ್ ಕತೆ ಸರಿ ಐತೆ.
ಈಗ ಪ್ರೊಸೆಸ್ ಹೊಸದಾಗ್ಬಿಟ್ಟು ಆಗ ಹೆಂಗೈತಿ ಗೊತ್ತೇನ್ರಿ? ಆಗ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ರಸ್ತೆ ಐತಿ, ಈಗ ನ್ಯಾಷನಲ್ ಹೈವೇ ಆಗೈತಿ. ಈಗ ನ್ಯಾಷನಲ್ ಹೈವೇದಿಂದ ಇವ್ರು ಪರ್ಮಿಷನ್ ತಗೊಂಡ್ ಬರ್ಬೇಕು. ಈಗ ಅದು ವಿಜಾಪುರ ಅಂದ್ರೆ ಈಗ ನಾ ಕಾಮತ್ ಸರ್ ಕೂಡ ಮಾತಾಡಿ, ಆ ಟೈಮ್ಗೆ ಪಿ ಡಬ್ಲ್ಯೂ ಡಿ ಐತ್ರಿ. ಈಗ ಅವ್ರೇನು ಈಗ ಪಿ ಡಬ್ಲ್ಯೂ ಡಿ ಕ್ಯಾನ್ಸಲ್ ಆಗೈತಿ, ಈಗ ನ್ಯಾಷನಲ್ ಹೈವೇ ಐತಿ, ನ್ಯಾಷನಲ್ ಹೈವೇ ತಗೊಂಡ್ ಬರ್ಬೇಕು. ಪ್ರೊಸೆಸರ್ ಎಲ್ಲ ಮತ್ತೆ ಹೊಸದಾಗ್ಬಿಟ್ಟು ಅದಕ್ಕೆ ಬಂದು.
ಹುಡುಗ ಅಲ್ಪ ಆಗೈತ್ರಿ. ಈ ದಾಬಾದಾಗ ಕೂತ್ ಹೋಗೋದು, ನಮ್ಮ ಮನ್ಯಾಗ ಗಂಡು ಕೂತ್ ಹೋಗೋದ್ರಿ, ನೀವ ಹೇಳ್ರಿ.
ನೋಡಮ್ಮ,
ಒಬ್ಬ ಹುಡುಗ ಸಾಲಿ ಏಳನೇ ಹುಡುಗ ಎರಡ್ ಸಲ ಆಗೈತ್ರಿ.
ಇಲ್ಲಿ ಯಾರ ಇಲ್ಲಿ ಯಾರ ನಾವ್ ಯಾರ ಮಾಡಿಸಿವ, ಇಲ್ಲಿ ಯಾರ ನಾವ್ ಮಾಡಿಸಿವ, ಇಲ್ಲಿ ಯಾರ ನಾವ್ ಯಾರ ಮಾಡಿಸಿದ್ವಿ ಅಂದ್ರೆ ಹೇಳ್ಬೋದು. ಇಲ್ಲ, ಇಲ್ಲ, ನಾವ್ ಯಾರ ಅದಕ್ಕೆ ಹೊಣೆಗಾರ ಇದ್ವಿ ಅಂದ್ರೆ ಹೇಳ್ರಿ, ನಾವ್ ಅದನ್ನ ಕೇಳ್ತೀವಿ. ಏನ್ ನಮ್ಗೇನ್ ಕನಸು ಬಿದ್ದೈತೆ ನಮ್ಮ ಎಲ್ಲಿ ಏನ್ ಘಟನೆ ನಡೀತೈತೆ ಅಂತ ಹೇಳಿ.
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ. ಈಗ ಇವ್ರು ನಿಮ್ಮ ಊರಾನವ್ರು ಅದಾರೋ ಇಲ್ಲೋ? ಹಾ, ಅದಾರ್ರಿ. ಇದ್ರಂದ್ರೆ ಏನ್ ಮಾಡ್ರಿ, ಇವ್ರದ್ದು ನೀವ ತಗೊಂಡ ನಾವ್ ಮಾಡಿ ನಾವ್ ಮಾಡಿ ಕೊಡ್ಲ.
ನಾ ಮಾಡಿಲ್ಲ, ನಾ ಸಹಿ ಮಾಡಿಲ್ಲ, ನಾ ಸಹಿ ನನ್ನ ಸಹಿ ಮಾಡಿಲ್ಲ.
ಅದನ್ನೆಲ್ಲ ನಿಲ್ಲ ನಿಲ್ಲ.
ಇಲ್ಲಿ ಬರ್ಬೇಕು ಅವ್ರು.
ಏ ಚಂದ್ರಕ, ನಾ ಮಾಡಿಲ್ಲ. ನನ್ನ ಯಾವ ಸಹಿ ಮಾಡಿದ? ನನ್ನ ಯಾವ ಮಾಡಿದ? ಯಾವ ಮಾಡಿದ? ಯಾವ ಮಾಡಿದ? ಏ, ನಾ ಮಾಡಿಲ್ಲ. ನಾ ಸಹಿ ಮಾಡಿದ ಡೂಪ್ಲಿಕೇಟ್ ಸಹಿ ಮಾಡ್ದ ಮಕ್ಕಳು ಕಡೆ ಜಮ ಕಡೆ ಹೌದು. ಯಾವ ಡೂಪ್ಲಿಕೇಟ್ ಸಹಿ ಮಾಡಿದ ಎಲ್ಲ ಮಕ್ಕಳು ಹೊಡ್ತಾರೆ, ಬಿಡಂಗಿಲ್ಲ.
ನಾವೇನಿಲ್ಲ, ಎಲ್ಲ ಕೆಲಸ ಬಂದವ್ರು ಹೇಳ್ತಮ್ಮ. ನೀವ್ ಯಾರ ನಮ್ಗೆ ಮೊದಲು ಪರಿಚಯ ಇದಾರೆ? ಇಲ್ಲ ಹೇಳ್ತ, ನೀವ್ ಯಾರ ನಮಗ್ ಮೊದಲು ಪರಿಚಯ ಇದಾರೆ ಅಥವಾ ನೀವ್ ಯಾರ ನಮ್ಗೆ ಕೆಟ್ಟದ್ ಮಾಡ್ಯಾರ? ಏನು ಮಾಡಿಲ್ಲ. ಲೀಗಲ್ ಪ್ರೊಸೀಜರ್ ಹೇಳತ್ತೀವಿ ಅಷ್ಟಮ್ಮ. ನಾ- ಹೌದಮ್ಮ, ಈಗ ನಾವು ಅಮ್ಮನ ಅಂದಿವಲ್ಲ, ನಾವು ನಾವು
ನಿಮ್ಮ ಮರ್ಯಾದೆ ಕೊಟ್ಟು.
ಈಗ ಏನ್ ಏನಾಗ್ತದೆ? ಒಂದ್ ನಿಮಿಷ, ಒಂದ್ ನಿಮಿಷ, ನಾನ್ ನಿಮ್ ಜೊತೆ ನಮ್ದು ಲೀಗಲ್ ಆಗೈತಿ, ಕೋರ್ಟ್ನಿಂದ ಆದೇಶ ಆದ್ರೆ ನಮ್ದು ಆಗ್ತೈತಿ. ಇಷ್ಟು ದಿನ ಬಂದಿಲ್ಲ, ಸುಮ್ಮನೆ ನಾವು ಒಂದು ಏನೋ ಒಂದು ಕಾಟ ಚೆಕ್ ಮಾಡ್ಬೇಕು. ನೀವು ಒಂದು ಸುಮ್ಮನೆ ಅದೆಲ್ಲ ಬೇಡ. ಲೀಗಲ್ ಏನು ಪ್ರೊಸೀಜರ್ ಐತೆ, ಹದಿನೈದು ದಿನ ಹೋಗಿ ಒಂದು ತಿಂಗಳು ಆದೇಶ ಆಗೈತೆ ಸರ್ ನೋಡ್ರಿ ಅಂತಂದು ನಮ್ ಕೊಟ್ಟಿರ್ತೀವಿ. ನೀವು ಯಾರು ಇಲ್ಲಿ ಖಾಲಿ ಹಿಡಿದು ಬೇಡ, ನಾವು ಬಂದ್ ಬಂದ್ವಿ. ನೀವು ಯಾರು ಇಲ್ಲಿ ಬರೋದು ಅವಶ್ಯಕತೆ ಇಲ್ಲ, ನಾವು ಬಂದ್ ಮಾಡ್ತೀವಿ.
ಇಲ್ಲಿ ಬೇಕ್ರಿ, ಇಲ್ಲಿ ಬೇಕ್ರಿ ಪೈಲ ಅವ್ರ ಮೋದ್ ಮುಖ ಬೇಕ್ರಿ.
ಯಾರು ಊರಾಗಿನಾರ್ದಾರ ನೀವು ಕೇಳ್ಬೇಕಪ್ಪ.
ಅವ್ರು
ಯಾರು ಯಾರು ಪೊಲೀಸರು ಮಾಡ್ಕೊಂಡೋಗಿಲ್ವಾ?
ನಾವು ಮಾಡಿಲ್ಲ, ನಾವು ಮಾಡಿಲ್ಲ. ಕೆಮ್ಮಣ ಕಬಲಿ ಸಹಿ ನೋಡ್ರಿ, ಅದು ಅದು ನಮ್ಮ ಸಹಿ ಹೆಂಗೈತೆ ಅದು ಹೆಂಗೆ ನೋಡ್ರಿ. ಯಾರು ಮಾಡ್ರಿ?
ನಾವು ನೀವ ಮಾಡ್ಯಾರ ಅಂತ ಹೇಳತ್ತಿಲ್ಲ. ನಾನು ಕೊಟ್ಟಾರಪ್ಪ ಅದನ್ನ ಕೇಳತ್ತೀವಿ.
ಅವ್ರು ಬರ್ಬೇಕ್ರಿ. ಅವ್ರು ಯಾರು
ಸರ, ಈ ಬಾರ್ ಬಂದಾಗಿ ಇವತ್ತಿಗೆ ಎಂಟು ದಿನ ಆಯಿತು. ಮಹಿಳೆಯರ ಪ್ರತಿಭಟನೆ ಇನ್ನೂ ಕೂಡ ವಿಕೋಪಕ್ಕೆ ಇದೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ, ಮಳೆಗೆ ಮಹಿಳೆಯರು ಎಲ್ಲರೂ ರುಚಿಗೆದ್ದಾರೆ ರೀ. ಯಾಕಂದ್ರೆ ಗೊತ್ತಲ್ರಿ, ಅವರು ಈ ಬಾರದಿಂದ ಹೆಣ್ಮಕ್ಳಿಗಾಗಲಿ ಹುಡುಗರಿಗಾಗಲಿ ಭಾಳ ತೊಂದರೆ ಇದೆ. ಮತ್ತು ಹೋಗ್ತಾ ಹೋಗ್ತಾ ಸಣ್ಣ ಹುಡುಗರು ಆಕ್ಸಿಡೆಂಟ್ ಭಾಳ. ಅದಕ್ಕಿದ್ದ ಸ್ಥಳಾಂತರ ಮಾಡಿ.
ಕಾಲೇಜ್ ಅದಾವ.
ಮಹಿಳೆಯರು ಹೇಳಿದಾರೆ, ಅವ್ರ ಹಿಂಬಾಲ ನಾವು ಹೋದೇವು. ಇಟ್ಟಾಗಿಯೂ ಅವ್ರು ಏನು ಮಾಡ್ಯಾರಪ್ಪ ಅಂತಂದ್ರೆ ಅಮ್ಮನಿಗೆ ಊರಾಗ ಎಪ್ಪತ್ತು ಮಂದಿ ಸಹಿ ಮಾಡ್ಸ್ಯಾರ, ಫೋರ್ಜರಿ ಸಹಿ ಆಗೈತಿ. ಅದಕ್ಕೆ ಈ ಫೋರ್ಜರಿ ಸಹಿಗಾಗಿ ನಂದು ಅದ ಸತ ನಂದು ಅದ. ಅದಕ್ಕೆ ಫೋರ್ಜರಿ ಸಹಿಗಾಗಿ ನಾವು ಏನು ಮಾಡಪ್ಪ ಅಂದ್ರೆ ಈಗ ಡೈರೆಕ್ಟ್ ಯಾರ ಕಡೆ ಡಿಪಾರ್ಟ್ಮೆಂಟ್ ಅಬ್ಕಾರಿ ಡಿಪಾರ್ಟ್ಮೆಂಟ್ ಮೇಲೆ ಮತ್ತು ಅದನ್ನ ಯಾರು ಬರ್ಸ್ಕೊಟ್ಟಿದಾರೆ ಅವ್ರ ಮೇಲೆ ಕಾನೂನು ಪ್ರಕಾರ ಎಫ್ ಆರ್ I ಮಾಡ್ಸ್ಯಾರ. ಕಂಪ್ಲೇಂಟ್ ಕೊಟ್ಟು ಎಫ್ ಆರ್ I ಮಾಡಿಸ್ತೇವೆ. ಅದೇನೈತೆ ಮುಂದೆ ನೋಡ್ತೇವೆ ರೀ. ಯಾಕಂದ್ರೆ ಗೊತ್ತನ್ರಿ, ಈಗಾಗಲೇ ನಮ್ಮ ಫೋರ್ಜರಿ ಸಹಿ ನಾವು ಮಾಡಿದ ಸಹಿ ನಾ ಬಿಜಾಪುರದಾಗ ಇದ್ದೀನಿ, ಎರಡು ದಿನ ಬಾಗಲಕೋಟೆ ಬಿಜಾಪುರದಾಗ ಇದ್ದೀನಿ, ನೀನು ಹರಿವತ್ತು ಬಂದೆ ಅಂತ. ಇದು ಮೊನ್ನೆ ದಿವಸ ಮಾಡ್ಯಾರ ಸಹಿ ಸಹಿ.
ಅಂದ್ರೆ ನಿಮ್ಮ ಹೆಸರು ಕೂಡ ಹತ್ರ ಇಲ್ಲಿ
ಹತ್ರ ಐತೆ ಕೂಡ, ನನ್ನ ಹೆಸರು ಕೂಡ ಐತಿ, ಶಂಕರ್ ಹಾಲಪ್ಪ ಹೆಗಡೆ ಅಂತ ಕನ್ನಡದಾಗ ಮಾಡ್ಯಾರ. ಹಾಂ ರೀ, ನಾನು ಒಂದು ಉತ್ತರ ಕರ್ನಾಟಕ ಒಕ್ಕೂಟ ಅಧ್ಯಕ್ಷರಾಗಿ ಕನ್ನಡದಾಗ ಮಾಡಂಗಿಲ್ಲ. ಯಾವ ಎಲ್ಲಿ ಬೇಕಾದ್ರೆ ಸಹಿ ಚೌಕಾಸಿ ಮಾಡ್ರು ನನ್ನ ಇಂಗ್ಲೀಷ್ನಲ್ಲಿ ಸಹಿ ಐತಿ ಮತ್ತು ನನ್ನ ಸಹಿ ಡೂಪ್ಲಿಕೇಟ್ ಐತಿ. ಯಾರು ನಿಂತರು ಯಾರು ಬಿಟ್ರು ನಾವು ಮಹಿಳೆಯರ ಹಿಂಬಾಲ ಆ, ಬೆನ್ನೆಲುಬಾಗಿ ನಿಲ್ತೇವು. ಈಗ ನಾವು ಎದ್ದು ಎಫ್ ಆರ್ I ಅದನ್ನ ಮಾಡಿಸಿ ಕೇಸ್ ಮಾಡ್ತೇವೆ.
ಈಗ ಎರಡ್ ಸಲ ಆಕ್ಸಿಡೆಂಟ್ ಆಗೈತ್ರಿ. ನಾವ್ ಯಾರು ಕೇಳೋಣ್ರಿ, ಇದ ಬಾರ್ ಇಲ್ಲ ಇದಕ್ಕ ನಮ್ ಹುಡುಗರು ಸಾಲಿ ಹೋಗೋದ ಬರೋದು ಚಲೋ ಮಾಡ್ತಾರಲ್ರಿ. ನಮ್ಗೆ ಇದು ಬಾರ್ ಬೇಡ. ಈಗ ನಮ್ಮ ಹುಡುಗ ನ್ಯಾಯ ಕೊಡ್ಬೇಕು ನಮ್ಗೆ ಎಲ್ಲಾರು ಕೂಡಿ. ಎರಡ್ ಸಲ ನಮ್ಮ ಹುಡುಗ ಆಕ್ಸಿಡೆಂಟ್ ಆದ ಕಾಲ್ ನಡ್ಯಕ್ ಬರಂಗಿಲ್ಲ. ಈಗ ಪೊಲೀಸರು ಕೇಳೋಣ, ಸರ್ಕಾರದವ್ರು ಕೇಳೋಣ, ಈ ಬಾರ್ದವ್ರು ಕೇಳೋಣ. ನಾವ ದಿನ ದೋಸೆ ರೂಪಾಯಿ ಪಗಾರ ತರ್ತಾನ, ಹೊಟ್ಟೆ ತುಂಬಿಸ್ಕೋತ ನನ್ನ ಮಗಳ. ಹದಿನಾಲ್ಕು ವಯಸ್ಸಿಗೆ ನನ್ನ ಮದುವೆ ಆಗೈತಿ, ಇಪ್ಪತ್ತೆಂಟು ವಯಸ್ಸು ನಮ್ಮ ಹುಡುಗರ ಎರಡು ಹುಡುಗರ ಆಗ್ಯಾವ ನನಗೀಗ. ಯಾರು ಕೇಳೋಣ ಈಗ? ಈಗ ಬಾರ್ದವ್ರು ಕೂಡ ನಮಗೆ ದಂಡ ಬೇಕಾದ್ರೆ ಪೊಲೀಸರು ಕೂಡ ನಮಗೆ ದಂಡ ನನ್ನ ಮಕ್ಳಿಗೆ.
ಏ, ಸರ್ಕಾರ ಕೊಡ್ಲಿ.
ಅಂದ್ರೆ ಒಂದ ಮತ್ತೆ ಈ ಬಾರ್ ಬಂದ್ ಮಾಡಿ
ಬಾರ್ ಬಂದ್ ಮಾಡ್ಬೇಕ್ರಿ. ನಮ್ಮ ಹುಡುಗ ಸಾಲಿ ಡೈಲಿ ಹೋಗಿತ್ರಿ ಈಗ. ಹಾ, ಈಗ ನಡ್ಕೋತ ನಡ್ಕೋತ ಬರ್ತೈತ್ರಿ. ನಾವು ದಿನ ಸಾಲಿ ಹೋಗ್ಬೇಕ್ರಿ. ಅವ್ನು ಯಾರು ಯಾರೀಗ ದಗಕ್ ಹೋಗೋದು ಹುಡ್ನ ಕಳ್ಸೋ ಸಾಲಿಗ್ರಿ. ಬಾರ್ ಬಂದಾಗ ನಾವು ದಿನ ನಮ್ಗೆ ಚಲೋ ಆಗೈತಿ. ಹುಡುಗರು ದಿನ ಸಾಲಿ ಹೊಂಟಿದಾರಿ. ಹಾ, ನಮಗೆ ಬಾರ್ ಬೇಡ.
ಜಾತ್ರೆ ಹೋಗಿ ಬರೋ ಮುಂದ್ರಿ ಗಾಡಿ ಹಾಸ್ಯಾರ್ರಿ, ಪೇಪರ್ ಕುಡ್ದು ಹಾಸ್ಯಾರ್ರಿ ಕಾರ್ ಗಾಡಿ ರೀ. ಐದು ಜನ ಇದ್ದರ್ರಿ, ನಾಲ್ಕು ಮಂದಿ ತಪ್ಸ್ಕೊಂಡ್ರಿ, ಒಬ್ಬ ಸಿಕ್ಕಂದ್ರಿ. ಮತ್ತು ಈಗ ಪೇಪರ್ ಇದ್ದರಿ, ಪೇಪರ್ ಇಲ್ಲ ಏನಿಲ್ಲ, ಹೋಗಿ ಮನ್ಯಾಗ ಮಾಡ್ಕೊಂಡ್ರಿ. ಈಗ ಏನು ಕಾಲೆಲ್ಲ ಮುರ್ಕ ಮುರಿದಾಗ್ರಿ. ಜನ ಇದಾವ್ರಿ ಹಂಗಸರ. ಅದಕ್ಕೆ ಏನು ಮಾಡ್ಬೇಕು ನೀವೇ ಹೇಳ್ಬೇಕು.
ಅದಕ್ಕೊಂದು ಪರ್ಯಾಯ ಪಾಠ ಬೇಕು.
ನಾ ನಾರ್ಮಲ್ ನಡಿ ಹುಡುಗ ನಮ್ಮದು. ಈ ನಮ್ನಿ ಹುಡುಗ ನಡೆ ಐತೆ. ಈ ಹೆಣ್ಣು ಕೂತ್ ಅಳದ ಈ ಬಾರ್ದಾರ ಮೇಲೆ.
ಅವ್ರದ್ದು ಹಂಗ ಐತ್ರ ಪರಿಸ್ಥಿತಿ. ಆಕೆ ಅವ್ರದ್ದು ಹಂಗ ಐತ್ರಲ್ಲ ಇದು ಅವ್ರದ್ದು ಹಂಗ ಮಾಡ್ಕೊಡ್ಲಿ ಮಾಡ್ಕೊಳ್ರಿ ನಾವು.
ಮಗ ಸಾಲಿ ಈಗ.
ರೆಡಿ ಮಾಡ್ಕೊಳ್ರಿ ಎಲ್ಲಾರು ಎಲ್ಲಾರು ಏನ್ ಮಾಡ್ಲ
ಮನ್ಯಾಗ ಎಲ್ಲ ಮಾಡ್ತಾನ್ರಿ.
ಬಡಿಗೆ ಸರ್ ಕರೀಲ ಅವ್ರು ಅವ್ರ ಅವನು ಇಲ್ಲೇ.
ಅವ್ರ ಕಡೆ ಬಾಯ್ಕ್ ತೋರಿ ಸರ್, ಆಕ್ಸಿಡೆಂಟ್ ಆಗೈತೆ.
ಎಲ್ಲ ರಿಪೇರಿ ಮಾಡೋ ಸರ್ ಮಾಡ್ರಿ, ಮಾಡಬೇಡ್ರಿ.
ಮಾತಾಡ್ರಿ.
ಬರ್ರಿ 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 ಬರ್ರಿ.
ಬರ್ರಿ ಸರ್.
ಹೋಗೋದು ಆಕ್ಸಿಡೆಂಟ್ ಇಲ್ಲ ಆತಿಲ್ರಿ.
ಅವ್ರ ಅವ್ವ ಇಲ್ಲ.
ರೀ ಕುಡಿದು ಬಂದವರು ಹಾಸಿ ಬಿಟ್ರಿ ಅವ್ರು ಜಾಗ ಮೇಲೆ ಅಲ್ಲೇ ಕೋಮಾಕ್ ಹೋದಾರ. ಹನ್ನೆರಡು ದಿವಸ ಹಾಸ್ಪಿಟ್ಲಾಗ ಇಟ್ಟರು, ಆರಾಮಾಗಲಿಲ್ಲ ರೀ.
ಸ್ಪಾಟ್ ಮೇಲೆ
ಸ್ಪಾಟ್ ಅಲ್ಲೇ ಇದಾಗಿಬಿಟ್ಟು ಡೆತ್ ಆಯ್ತು ಸ್ಪಾಟ್ ಮ್ಯಾಗ.
ಹಾಗಾಗಿ ಬಾರ್ ಬಂದ್ ಮಾಡ್ಬೇಕಂತ ಹೇಳ್ತಾರೆ.
ಭಾಳ ನಾವು ಎರಡು ಸಾವಿರ ಹದಿನೇಳರಾಗ ಪ್ರಯತ್ನ ಮಾಡಿದ್ರು, ಅವಾಗ ಯಾರೂ ನಮಗೆ ಸಾಥ್ ಕೊಡಲಿಲ್ಲ. ಆದ್ರೆ ಈಗ ಬಂದ ಟೈಮ್ ಕೊಡಿ, ಈಗ ಬಂದ್ ಮಾಡಿಬಿಡ್ರಿ.
ಮತ್ತೊಂದು ಈಗ ಫೋರ್ಜರಿ ಸಹಿ ಈಗ ಫೋರ್ಜರಿ ಸಹಿ ಆದ್ರಿ. ಇಲ್ಲೇ ಐದಾರು ಮಂದಿ ಅವ್ರು ನಾವು ಎಲ್ಲಾರು. ಈ ಸುನಿಲ್ ನಾಗೌಡ ಅಂತ ಅವನು ಸಹಿ ಮಾಡಿದ ಅಂತ ಹೇಳಿದ್ರು, ಅವು ಮಾಡಿಲ್ಲ, ನಾನು ಮಾಡಿಲ್ಲ. ನಾ ಬಿಜಾಪುರ ಬಾಗಲಕೋಟದಾಗ ಇರ್ತೀನಿ. ಹಾಂ ಅಂತ ಕೆಂಪಣ್ಣ ಕಬ್ಲಿಗೆ ಅಂತ ಅವರು ಅವರು ಇಲ್ಲ. ಏಳೆಂಟು ಹತ್ತು ಮಂದಿ ಅದಾರ್ರಿ ಇಲ್ಲಿ ಎಲ್ಲರೂ, ಯಾರೂ ಸಹಿ ಮಾಡಿಲ್ಲ. ಎಪ್ಪತ್ತು ಮಂದಿ ನಾವು ಬಾರ್ ಬೇಕು ಸಹಿ ಮಾಡಿಕೊಟ್ಟಾರಂತಾರೆ. ಎಪ್ಪತ್ತು ಮಂದಿ ನಾವು ಯಾರೂ ಮಾಡಿಕೊಟ್ಟಿಲ್ಲ. ಮತ್ತು ಅಕ್ಷರ ಒಬ್ರು ಅದಾವ್ರಿ ಅವು. ಅದನ್ನ ಎಲ್ಲಿ ಬೇಕಲ್ಲಿ ಚೆಕ್ ಮಾಡ್ಬೋದು. ಯಾಕಂದ್ರೆ ಚೆಕ್ ಅದನ್ನ ಚೆಕ್ ಮಾಡಿದ್ರೆ ಗೊತ್ತಾಗ್ತೈತಿ, ಚೆಕ್ ಮಾಡಲ್ಲ ಗೊತ್ತಾಗೋದಿಲ್ಲ. ಯಾರು ಒಬ್ಬ ಕೂತ್ ಸಹಿ ಮಾಡಿದ ಅದನ್ನ ಯಾರು ಕೊಡಿದವರು ನಮ್ಗೆ ಅದನ್ನ ನಾವು ವಿನ್ಕಾರಿ ಅದನ್ನ ಮಾಡಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಕಂಪ್ಲೇಂಟ್ ಕೊಡ್ತೇವೆ, ಎಫ್ ಆರ್ I ಮಾಡ್ತೇವೆ. ಅದು ಯಾರು ಡೂಪ್ಲಿಕೇಟ್ ಸಹಿ ಮಾಡಿಕೊಡಿದಾರ ಅವರು ಇನ್ಕ್ವೈರಿ ಮಾಡಬೇಕು ಇಷ್ಟೇ
ತಿಂಗಳ ಸರ್ಕಾರ ದವಾಖಾನೆಗೆ ಹೋದ ಅವ್ರಿಗೆ ನೀರು ಹಾಕಿ ಆಂಬುಲೆನ್ಸ್ ಫೋನ್ ಹಾಕಿ ಪ್ರತಿ ದಿನ ಪೊಲೀಸ್ ಸ್ಟೇಷನ್ದಾಗ ಹೋದ್ರೆ ಬೇಕಾದ್ರೆ ಸರ್ಕಾರ ದವಾಖಾನೆದಾಗ ಹೋಗಿ ಚೆಕ್ ಮಾಡ್ರಿ ಬಿ ನನ್ನ ಹೆಸರು ಬರ್ಸಿ ಬಂದನ್ರಿ ಬೇಕಾದ್ರೆ ಚೆಕ್ ಮಾಡ್ಕೋರಿ ನಿಮ್ಗೆ ಗೊತ್ತಾಗೈತಿ. ಆಕ್ಸಿಡೆಂಟ್ ಪ್ರತಿ ತಿಂಗಳ ಪ್ರತಿ ಕಾಯಂ ಐತೆ ಸರ್, ಕೂಡ ನಕ್ಕಿ ಆಕ್ಸಿಡೆಂಟ್ ಆಗೋವ್ರಿ.
ಮತ್ತೆ ಬಾರ್ ಬಂದ್
ಚಲೋ.
ಅದನ್ನೆಲ್ಲ ಮಾತಾಡ್ಬೇಡ್ರಿ.
ಬಾರ್ ಬಂದ್
ಬಟ್ ಬಂದ್ ಆಗ್ಬೇಕಂತ.
ಒಂದ ಊರ್ದಾರ ಬರು ಸರ, ಏಳೆಂಟು ಹತ್ತು ಊರವ್ರು ಯಾರು ಬೇಕಾದಾರ ಬಂದು ಅವ್ರ ರಾಜರ ಅವ್ರ ಅವ್ರು ಯಾವ ಕೆಳವ ಇಲ್ಲ ಇಲ್ಲಿ. ಅವ್ರು ಯಾರ ಅಂದ್ರ ಗಂಗ್ ಗುಂಪ್ ಕಟ್ಕೊಂಬಂದು ಬೈತಾರ್ರಿ ಇಲ್ಲಿ. ಏನಾರ ಯಾಕೋ ಮಗನ ಅಂದ್ರೆ ಗುಂಪ್ ಕಟ್ಕೊಂಬಂದು ಇಲ್ಲಿ ಜಾಸ್ತಿ ಒಯ್ತಾರ್ರಿ ಎಲ್ಲಾರು ನೋಡಿ ಇಲ್ಲಿ.
ಜಗಳ ಜಂಟಿ ಭಾಳ
ಆಕ್ಸಿಡೆಂಟ್ ಅಂತೂ ನೋಡೋದಿಲ್ಲ ಸರ್ ಇಲ್ಲಿ. ನಮ್ಮ ಮನೆ ಇಲ್ಲೇ ಮುಂದೆ.
ಏನು
ನೋಡಿ, ಬಾರ್ ಬಂದ್ ಮಾಡ್ಬೇಕಂದ್ರೆ ರೀ, ಇದು ಇಲ್ಲೇ ಸ್ಥಳಾಂತರ ಮಾಡಿ ಬೇರೆ ಕಡೆ ಹೋಗಿ. ನಮ್ಮ ಏರಿಯಾದಾಗ ಒಟ್ಟು ಬಾರ್ ಬ್ಯಾಡ. ನಮ್ಮ ಭಾಗಲ್ಲ ಕೆಡ ಐತ್ರಿ ಇಲ್ಲಿ, ನಮ್ಮ ಏರಿಯಾಲ್ಲ ಕೆಡ ಐತಿ, ನಮ್ಮ ಹುಡುಗರೆಲ್ಲ ಕೆಡ ಅದಾವು. ಒಟ್ಟು ಇಲ್ಲೇ ಸ್ಥಳಾಂತರ ಮಾಡಿರಿ. ನಾವು ಎಷ್ಟೇ ವಿನಂತಿ. ನಾವೆಲ್ಲ ಜ ಈ ಈ ಜನವಸ್ತಿ ಭಾಳ ಐತ್ರಿ ಇಲ್ಲಿ, ಇರು ವಸ್ತು ಮಂದಿ ಭಾಳ ಐತ್ರಿ ಇಲ್ಲಿ. ಇಲ್ಲೆಲ್ಲ ರೆಸಿಡೆನ್ಸ್ ಏರಿಯಾ ಆಗೈತಿ. ಅದಕ್ಕೆ ಇಲ್ಲೇ ಬಾರ್ ತೆಗೆದು ಬೇರೆ ಕಡೆ ಎಲ್ಲೇ ಸ್ಥಳಾಂತರ ಮಾಡಿಸೋ ವ್ಯವಸ್ಥೆ ಮಾಡಿರಿ.
ಒಂದು ಮಾಡಲು ಉಗ್ರ ಹೋರಾಟ ಆಗೋದ್ರಲ್ಲ ಮುಂದೆ ಏನಾಯ್ತು ಮುಂದೆ?
ನಾವು ಶಾಂತ ರೀತಿಯಲ್ಲಿ ನಾವು ಶಾಂತ ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ಪ್ರತಿಭಟನೆ ಶಾಂತ ದಿನ ಇದ್ದಾರೆ ನಮಗೆ.
ಎರಡು ಸಾತಿ ನಿಮ್ಮ ಪ್ರತಿಭಟನೆ ಸ್ಟಾರ್ಟ್ ಎಂಟನೇ ತಾರೀಕು ಸ್ಟಾರ್ಟ್ ಆಯ್ತು.
ನಾವು ಎಂಟು ದಿನ ಚಾಲು ಐತ್ರಿ. ಚಾಲು.
ಹ್ಞೂ, ಅಂದ್ರೆ ಇವತ್ತಿಗೆ ಎಂಟು ದಿನ ಆಯ್ತು.
ಆತು ಆತು.
ಹ್ಞೂ, ಅಂದ್ರೆ ಇನ್ನೊಂದ್ರು ತಾವು ಪ್ರತಿಭಟನೆ ಮುಂದುವರ್ಸಾರ.
ಹಾಂ, ಹೌದು ಸರ್.
ಇದು ಬಂದ್ ಹೋಗತಕ ವರ್ಷ.